ಭಾರತ ಸರ್ಕಾರದಲ್ಲಿ ಈ ವಕ್ಫ್ ಇಟ್ಟು ಕರಾಳ ಶಾಸನ ಇದೆ. ಇದು ದೇಶಕ್ಕೇ ಒಂದು ಮಾದರಿಯಾದಂಥ ಒಂದು ದೇಶಕ್ಕೇ ಒಂದು ಮಾರಕವಾದಂಥ ಒಂದು ಕಾನೂನನ್ನು ಹಿಂದೆ ಕಾಂಗ್ರೆಸ್ ಸರ್ಕಾರ ಮಾಡಿದ್ರಿಂದ ಫಲ ಇವತ್ತು ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲೇ ಒಂದು ದೊಡ್ಡ ಇನ್ನೂ 3 ಪಾಕಿಸ್ತಾನ ಆಗಟ್ಟು ಇವತ್ತು ಅವರು ಕ್ಲೇಮ್ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಸಂಪೂರ್ಣ ಕಾನೂನನ್ನು ರದ್ದು ಮಾಡಬೇಕನ್ನೋದೇ ನಮ್ಮ ಬೇಡಿಕೆ ಇದೆ. ಈ ಒಂದು ಅಧಿವೇಶನದಲ್ಲಿ ಈ ಚರ್ಚೆ ಆಗುವುದಿಲ್ಲ. ಇನ್ನು ಬಜೆಟ್ ಅಧಿವೇಶನದಲ್ಲಿ ಅದನ್ನು ತಗೋತೀನಿ ಅಂತ ಹೇಳಿದ್ದಾರೆ. ನಾವು ಇನ್ನೂ 2ನೇ ಹಂತ, 3ನೇ ಹಂತ ಇಡೀ ಸಮಗ್ರ ಕರ್ನಾಟಕ ಸುತ್ತಿ ಚಾಮರಾಜನಗರವರೆಗೆ ನಮ್ಮ ಟೀಮು ರಮೇಶ್ ಜಾರಕಿಹೊಳಿ ಅವರು, ಅರವಿಂದ್ ಲಿಂಬಾವಳಿ ಅವರು, GM Siddesh ಅವರು, ಹರೀಶ್ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಅದೇ ರೀತಿ ನಮ್ಮ ತಂಡ ಕುಮಾರ್ ಬಂಗಾರಪ್ಪನವರು, ಅನೇಕ ಶಾಸಕ ಚಂದ್ರಪ್ಪನವರು, ದಿನದಿಂದ ದಿನಕ್ಕೆ ನಮ್ಮ ತಂಡ ಭಾಳ ಶಕ್ತಿಯುತ ಆಗ್ತಾ ಇದೆ. ನಾವೆಲ್ಲರೂ ಕೂಡಿ ಒಟ್ಟಾರೆ ದೇಶದ ಮಾರಕವಾದಂಥ ವಕ್ಫ್ ಕಾನೂನನ್ನು ರದ್ದುಪಡಿಸಲಿಕ್ಕೆ ಹೋರಾಟ ಮಾಡ್ತಾಯಿದ್ವಿ.
ಎರಡನೇ ಹಂತದ ಹೋರಾಟ ಮಾಡ್ತೀರಿ ಮತ್ತೆ? ಎರಡನೇ ಹಂತದ ಹೋರಾಟ ಯಾವಾಗ ಬಗ್ಗೆ
ಈ 2ನೇ ಹಂತದ ಹೋರಾಟ ಮಾಡ್ತೀವಿ.
ಯಾವಾಗ ಯಾವಾಗ ಏನು ಅಂತ?
ಈಗ ಬರುವ ಶನಿವಾರ ಆಯ್ತವಾರ ನಾವು ಹೊಸಪೇಟೆ ಬಳ್ಳಾರಿಯಲ್ಲಿ ಪ್ರಾರಂಭ ಮಾಡ್ತೀವಿ. ಹಂತ ಹಂತವಾಗಿ ಮಧ್ಯ ಕರ್ನಾಟಕದಲ್ಲಿ ನಾವು ಚಿತ್ರದುರ್ಗ, ದಾವಣಗೆರೆ, ಹಾವೇರಿ ಆ 3 ಜಿಲ್ಲೆ ಆದ್ಮೇಲೆ ಶಿವಮೊಗ್ಗ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಹಾಗೂ ಮೈಸೂರು, ಮಂಡ್ಯ ಮತ್ತು ಚಾಮರಾಜನಗರ, ಬೆಂಗಳೂರು ನಗರ, ಬೆಂಗಳೂರು ಕೋಲಾರ, ಬೆಂಗಳೂರು ಗ್ರಾಮೀಣ, ಬೆಂಗಳೂರು ಕೋಲಾರ, ಈ ರೀತಿ ಒಂದು ನಾವು ನಮ್ಮ ತಂಡ ಹೋಗ್ತದೆ. ಪ್ರತಿಯೊಂದು ಕಡೆ ಮಾಹಿತಿ ತಗೋತೀವಿ. ಎಷ್ಟು ಕರಾಳವಾದಂಥ ಒಂದು ಕಾನೂನು ಇದೆ ಅನ್ನುವಂಥದ್ದನ್ನು ನಾವು ಅದರ ಜೊತೆಗೆ ಈ ನೆಕ್ಸ್ಟ್ ಡೇ ನಾವು ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಮುಂದೆ ಹೋಗ್ತೀವಿ. ಅವಾಗ ಯಾವ್ಯಾವ ಮಠಗಳ ಮಂದಿರಗಳು ಏನು ವಕ್ಫ್ ಆಗಿವೆ, ಯಾವ್ಯಾವ ರೈತರ ಜಮೀನುಗಳು ವಕ್ಫ್ ಆಗಿವೆ, ಅವೆಲ್ಲ ಮಾಹಿತಿಯನ್ನು ಕೊಡುವಂಥದ್ದು. ಅವ್ರನ್ನ ಕರ್ಕೊಂಡು ಹೋಗ್ತೀವಿ ಅಲ್ಲಿ ಮಠಾಧೀಶರನ್ನ ಪ್ಲಸ್ ರೈತರನ್ನ ಕರ್ಕೊಂಡು ಎಷ್ಟೋ ದಲಿತರ ಜಮೀನುಗಳು ಸಹಿತ ಇವತ್ತು ವಕ್ಫ್ ಆಗಿದೆ. ನಿಮಗೆಲ್ಲ ನೋಡಿರ್ಬೇಕು, ಚಿಕ್ಕಬಳ್ಳಾಪುರದಲ್ಲಿ ದಲಿತರ ಜಮೀನಿನ ಮೇಲೆ ಬಂದು ಗುಂಡಾಗಿರಿ ಮಾಡುವಂಥದ್ದು ಆಗಿದೆ. ಅದಕ್ಕೆ ನಾವು ಪ್ರಧಾನಮಂತ್ರಿಗಳನ್ನು ಪೂರ್ಣ ನಮ್ಮ ಏನು ಹಂತ ಮುಗಿದ ಮೇಲೆ ಪ್ರಧಾನಮಂತ್ರಿಗಳನ್ನ ಸಹ ಭೇಟಿ ಆಗ್ಬೇಕಂತ ಮಾಡಿದ್ದೀವಿ. ಮುಂದೆ ನಾವು ದಾವಣಗೆರೆಯಲ್ಲಿ ಒಂದು ದೊಡ್ಡ ಸಮಾವೇಶವನ್ನು, ಕರ್ನಾಟಕದ ಸಮಾವೇಶವನ್ನು ಮಾಡೋರು ಅಂತೇಳಿ ನಿರ್ಣಯ ಮಾಡಿದ್ದೀವಿ.
ಸರ್, ಈಗ ನಾಳೆ ಬಿಜೆಪಿ ಕೋರ್ ಕಮಿಟಿ ಸಭೆ ನಡೀತಾ ಇದೆ ಸರ್.
ಅದನ್ನು ಮಾಡ್ತೀವಿ.
ನಾಳೆ ಬಿಜೆಪಿ ಕೋರ್ ಕಮಿಟಿ ಸಭೆ ನಡೀತಾ ಇದೆ. ಅದರಲ್ಲಿ ಏನಂದ್ರೆ ಬಂಡಾಯ ಬೇರೆ ಬೇರೆ ವಿಚಾರಗಳು ಚರ್ಚೆ ಆಗುತ್ತೆ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದಾರೆ ಮುಖಂಡರು.
ಸರ್, ಯಡಿಯೂರಪ್ಪನ ಹೇಳಿದ್ದಾರೆ, ನಾಳೆಯ ಯತ್ನಾಳ್ ಅವರ ಇದು ಅಸಮಾಧಾನಕ್ಕೆ ಉತ್ತರ ಸಿಗ್ಬೋದು ಅಂತ ಹೇಳಿದ್ದಾರೆ.
ನೋಡೋಣ ಯಾರ್ಯಾರು ಉತ್ತರ ಕೊಡ್ತಾರೆ ನೋಡೋಣ.
ಈಗ ನಿಮ್ಗೇನಾರ
ಎಲ್ಲ ಉತ್ತರಗಳಿಗೆ ಸದಾ ಸನ್ನದ್ಧರಾಗಿ ನಿಂತೀವಿ ನಾವು. ಅಂಜೆಲ್ಲ, ಅಳಕೆಲ್ಲ, ಮುಖ ಸಪ್ಪು ಮಾಡಿಲ್ಲ.
ಅಲ್ಲ
ದಿಲ್ಲಿದಿಂದ ಹಸನ್ಮುಖರಾಗಿ ಬರ್ತಾ ಇದ್ದೀವಿ, ಅದ್ರ ನೀವು ತಿಳ್ಕೋಬೇಕು. ನೀವು ಯಾರ್ಯಾರು ಸುಮ್ಮನೆ ಹೊಡ್ಕೋತ್ಕೊಂಡಿರ್ಬೇಡ್ರಿ, ಭಾಳ ಮುಖ ಬಾಡಿತ್ತು, ಭಾಳಷ್ಟು ತರಾಟೆಗೆ ತೊಗೊಂಡ್ರೆ ಅಂತ ಹೇಳಿ ಬಲ್ಲ ಮೂಲಗಳಂತ ಹೇಳಬೇಡ್ರಿ. ಯಾರೂ ತರಾಟೆಗೆ ತೊಗೊಂಡಿಲ್ಲ.
ಯಾವ ಮೂಲಗಳನ್ನು ಹೇಳಿಲ್ಲ
ನಮಗೆ ಎಲ್ಲರೂ ಸಹಬಾಸಿಗಿರಿ ಕೊಟ್ಟಾರ ಮತ್ತು ಅವ್ರು ಕೊಟ್ಟಂಥ ಶೋಕಾಸ್ ನೋಟಿಸ್ಗೆ ಉತ್ತರ ಕೊಟ್ಟಿದ್ವಿ.
ಸರ್, ಈಗ BL Santosh ಏನಾರು ಭೇಟಿಯಾಗಿದ್ರೆ
ಸರ್, ಈಗ ಸಂಧಾನ ಯತ್ನಾಳ್ ಜೊತೆ ಸಂಧಾನ ಯಶಸ್ವಿ ಆಗುತ್ತೆ ನಾಳೆ ಕೋರ್ ಕಮಿಟಿಯಲ್ಲಿ
ಯಾರು ಸಂಧಾನ ಯಾರು ಜೋಡ ಮಾಡೋದ್ರಿ?
ನಿಮ್ ಜೊತೆ ಸರ್? ಯಾಕಂದ್ರೆ ಈಗಾಗಲೇ BJP core committee sir.
ಯಾರು ಮಾಡೋರು? ಅವ್ರು ಯಾಕೆ ಸಂಧಾನ ಮಾಡ್ತಾರೆ ರೀ? ಅವ್ರು ಭಾಳ ಹೈ ಪವರ್ ಕಮಿಟಿ ಇದು, ಕರ್ನಾಟಕದ ಹೈ ಪವರ್ ಕಮಿಟಿ ನಾಳೆ ಕೂಡ್ಲಾಕತ್ತಾರ, ಕೂಡಲಿ.
ಸರ್, BL Santosh ಏನಾರು ಭೇಟಿಯಾಗಿದ್ರ?
ನಾವು ಯಾರನ್ನೂ ಭೇಟಿಯಾಗಿಲ್ಲ. ನಾವು ಒಬ್ಬನೇ ನಮ್ಮ ಶಿಸ್ತು ಸಮಿತಿ ಅಧ್ಯಕ್ಷರು, ಅವ್ರಿಗೆ ಅಣ್ಣ ಭೇಟಿಯಾಗಿದ್ದು ಬಿಟ್ಟರೆ ರಾಜನಾಥ್ ಸಿಂಗ್ರ ನಾವು ಭೇಟಿಯಾಗಿದ್ವಿ, ರಕ್ಷಣಾ ಸಚಿವ್ರನ್ನ. ಮತ್ತು ಹೆಚ್ಚಾಗಿ ನಾವು ಈ ವಕಫದ ಬಗ್ಗೆ ನಮ್ಮದು ಭಾಳ ಕನ್ಸರ್ನ್ ಇರೋದು ನಮ್ಮ ರೈತರ ಜಮೀನು, ಮಠ ಮಂದಿರಗಳು, ವಕಫ್ ಕಾನೂನು ಬಗ್ಗೆ, ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಟ್ಟಿದ್ದೀವಿ. ಮತ್ತು ಇವತ್ತು ರಾಜನಾಥ್ ಸಿಂಗ್ರು ನಮ್ಮ ಹಿಂದಿನ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಎಲ್ಲ ನಮಗೆಲ್ಲ ಭಾಳಷ್ಟು ಪ್ರೀತಿ ಗೌರವವನ್ನು ಕಾಣುವಂಥವ್ರು, ಅವ್ರನ್ನ ಮಾತ್ರ ನಾವು ಭೇಟಿಯಾಗಿದ್ವಿ.
ಸರ್. ಒಟ್ಟು
ರಾಜ್ಯಾಧ್ಯಕ್ಷರ ವಿಚಾರ ಬಹಳ,
ಸುಮ್ಮನಿರ್ಲಿಕ್ಕೆ ಹೇಳಿದಾರೆ ಅಂತ ಒಂದು ಮಾತಿದೆ ಸರ್, ತಾವು ಒಂದ್ ಸ್ವಲ್ಪ ದಿನ ಸೈಲೆಂಟ್ ಆಗಿರ್ರಿ ಅಂತ.
ಹಾಂ ರೀ, ಸ್ವಲ್ಪ ದಿವಸ ಯಾಕ್ರಿ ಖಾಯಂ ಸೈಲೆಂಟಾಗಿರುತ್ತೆ ಹೇಳ್ಯಾರ.
ಹೌದಾ?
ಸರ್
ಮತ್ತೆ ಹೆಂಗ್ ಸರ್ ಮುಂದೆ?
ಹೆಂಗೆ ನಮ್ಮದು ಜನಪರ ಹೋರಾಟ ಮಾಡ್ತೀವಿ, ಕಾಂಗ್ರೆಸ್ ವಿರುದ್ಧ ಭ್ರಷ್ಟಾಚಾರ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತೀವಿ.
ಅಂದ್ರೆ ನಿಮ್ಮ ನಾಯಕರ ವಿರುದ್ಧ ಧ್ವನಿ ಎತ್ತಲ್ಲ.
ರಾಜ್ಯಾಧ್ಯಕ್ಷರ ವಿರುದ್ಧ
ಸರ್
ನಮ್ಮ ನಾಯಕರ ವಿರುದ್ಧ ಗುಪ್ತ ಪತ್ರಗಳನ್ನು ಬರಿತೀವಿ, ಎಲ್ಲರ ಬಗ್ಗೆ ಬರಿತೀವಿ.
ಅಲ್ಲ, ರಾಜ್ಯಾಧ್ಯಕ್ಷರು
ಸರ್ ಒಟ್ಟು ವಿಜೇಂದ್ರ ಅವ್ರಿಗೆ ಇಳಿಸೋತನ ನಿಮ್ಮ ಹೋರಾಟ ಇರ್ತೈತೆ ಸರ್.
ಅಂದ್ರೆ ಬಹಿರಂಗವಾಗಿ ಮಾತನಾಡಬಾರ್ದು ಸರ್ ರಾಜ್ಯಾಧ್ಯಕ್ಷರ ಬಗ್ಗೆ.
ಸರ್
ಮತ್ತ
ನಮ್ಮ ಟಾರ್ಗೆಟ್ ವಿಜಯೇಂದ್ರ ಅಲ್ರಿ, ನಮ್ಮ ಟಾರ್ಗೆಟು ಭಾರತೀಯ ಜನತಾ ಪಾರ್ಟಿ ಮುಂದಿನ ಸಲ ಸರ್ಕಾರ ಮಾಡಬೇಕು ಅನ್ನೋ ಟಾರ್ಗೆಟ್ ನಮ್ಮದು. ನಮ್ಮದೇನು ಟಾರ್ಗೆಟು, ಮುಂದೆ ಸರ್ಕಾರ ಆದಾಗ ಒಬ್ಬ ಪ್ರಾಮಾಣಿಕ ಒಳ್ಳೆಯ ಮುಖ್ಯಮಂತ್ರಿನ ಕೊಡಬೇಕು ಅನ್ನೋದು ನಮ್ಮ ಟಾರ್ಗೆಟ್. ಭ್ರಷ್ಟರಾಗಬಾರ್ದು ಅನ್ನೋದೇ ನಮ್ಮ ಟಾರ್ಗೆಟ್. ವಂಶವಾದದಿಂದ ದೂರ ಆಗಬೇಕು ಟಾರ್ಗೆಟ್.
ಬಹಿರಂಗವಾಗಿ ಏನು ಮಾತಾಡಬಾರ್ದು ಅಂತ ಇದು ಮಾಡಿದ್ರು.
ಅದು ಹೇಳೇ ಹೇಳ್ತಾರಲ್ರಿ, ಮನ್ಯಾಗ ಹೇಳ್ತಾರಲ್ಲ, ಏ ದಾಂಧಲಿ ಮಾಡಬೇಡ ಪೊಲೀಸರು ಬರ್ತಾರ ಹಂಗೆ ಮನ್ಯಾಗ ಹೇಳುದಿಲ್ಲ ಸಣ್ಣರೇ, ಹೊರಗೆ ಹೋಗಬೇಡ ಪೊಲೀಸರು ಅದಾರ ಅಂತಾರೆ. ಹಂಗೆ
ಸರ್ ಅಂಶವಾದ ಸರ್, ನೀವು ಅಂಶವಾದ ಮಾತಾಡತ್ತೀರಿ, ನಿಮ್ಮ ಸುತ್ತಮುತ್ತಲು ಇದ್ದವರೆಲ್ಲ ಅಂಶವಾದಿಗಳನ್ನ ಅದಾರ.
ನಾವು ಅವ್ರು ಸೀಮಿತ ಅದಾರ, ಅವರು ಎಲ್ಲನೂ ನನಗೆ ಬೇಕನ್ನೋರು ಇಲ್ಲ. ಈಗ ನನ್ನ ಮಗ ಬಂದಿದ್ದ ನನ್ನ ಜೋಡ, ನಮ್ಮದು ಕೋರ್ಟ್ ಕೇಸ್ ಇತ್ತು ಬಂದಿದ್ದ.
ಮತ್ತು ಏನು ಅವೇನ BJP ಪ್ರಾಥಮಿಕ ಸದಸ್ಯನೂ ಇಲ್ಲ, ಅದನ್ನೇ ಬಬ್ಬಿ ಹಾಕ್ತಾರೆ ನನ್ನ ಮಕ್ಕಳು. ಕೆಲವು ಮಂದಿ ಅದಾರ BJP ಒಳಗೆ. ಯತ್ನಾಳ್ರು ತಮ್ಮ ಮಗನ ಕರ್ಕೊಂಡು ಹೋಗಿದ್ರು, ಅವನು ಬೇರೆ ಕೆಲಸಕ್ಕೂ ಬಂದಿದ್ದ. ನಾವೇನು BJP ಒಳಗೆ ಟಿಕೆಟ್ ಬೇಡಲ್ಲ, ನಮ್ಮ ಮಗ ಟಿಕೆಟ್ ಕೊಡ್ರಿ, ನಮ್ಮ ಮಗನ ರಾಜ್ಯಾಧ್ಯಕ್ಷ ಮಾಡತ್ತೀವಿ, ನಾವೇನು ರಾಜ್ಯ ಯುವ ಮೋರ್ಚಾ ಅಧ್ಯಕ್ಷ ಮಾಡತ್ ಕೇಳಿಲ್ಲ, ಏನೂ ಇಲ್ಲ.
ಸರ್, ಈಗ ನೀವು ಸೈಲೆಂಟ್ ಅಂದ್ರೂ ಈಗ ಜಾರಕಿಹೊಳಿ ಅವ್ರು ಏನಂದ್ರೆ ಅವರ ಏನು ವಿಜೇಂದ್ರ ಅವರ ರಾಜ್ಯಾಧ್ಯಕ್ಷರಾಗಿ ಒಪ್ಪಲ್ಲ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ.
ಈಗ ನಾನು ಸೈಲೆಂಟು, ರಮೇಶ್ ಜಾರಕಿಹೊಳಿ ವೈಲೆಂಟು.
ಅವರು ವೈಲೆಂಟ್.
ಅವ್ರದ್ದೊಂದು ಪೀರಿಯಡ್ ಕೊಟ್ಟಿವಿ, ಅಟ್ಟು ಮುಗಿದ ಮ್ಯಾಗ ಮತ್ತೊಬ್ಬರು ವೈಲೆಂಟು, ಹಿಂಗೆಲ್ಲ ಹಂಚ್ಕೊಂಡ್ವಿ ನಾವು.
ಬಟ್ ಹೈಕಮಾಂಡ್ ಹೊರತಕ್ಕೆ ತನಗಾದ್ರು ಯತ್ನಾಳ್ ಅವರು ಹಂಗಿದ್ರೆ
ಪೂರ್ತಿ ತಣ್ಣಗಾಗಿ ಬರ್ಪಾಗ್ಯಾರತ್ ಬರೀರಿ, ಯಾರೇ ಕೇಳ್ತಾರೆ.
ಸಂಧಾನ ಯಶಸ್ವಿ ಆಯ್ತು ಸರ್ ಹೈಕಮಾಂಡ್
ನೀವು ನನ್ನ ನಾ ಎಷ್ಟು ಹುರುಪನಾಗದೀನಿ ಅದು ನೋಡ್ಯಾರೆ ಬರೀರಿ ನೀವು.
ಅಲ್ಲ, ಹೈಕಮಾಂಡ್ ಸಂಧಾನ ಯಶಸ್ವಿ ಆಯ್ತಾ ಸರ್ ಹಂಗಿದ್ರೆ?
ನಮ್ಮ ಮ್ಯಾಗ ಹೈಕಮಾಂಡ್ ಯಾವಾಗಲೂ ಪ್ರೀತಿ ಐತಿ, ಭಾಳ ಮಂದಿ ಗೊತ್ತಿಲ್ಲ ನೋಡ್ರಿ. ನಾನು ನನ್ನ ರಾಜಕೀಯ ಜೀವನ 35 ವರ್ಷದಿದೆ. ನಮ್ಮ ಸಮಕಾಲೀನರು ಅಟಲ್ ಬಿಹಾರಿ ವಾಜಪೇಯಿಯವರು, ಲಾಲ್ ಕೃಷ್ಣ ಅದ್ವಾನಿಯವರು, ಅನಂತ್ ಕುಮಾರ್ ಅವರು, ರಾಜನಾಥ್ ಸಿಂಗ್ರು, ಜಸ್ವಂತ್ ಸಿಂಗ್ ಕಾಲದಲ್ಲಿ ಇದ್ದಂಥವ್ರು ನಾವು. ಏನೋ ಕೆಟ್ಟ ಕಾಲದಲ್ಲಿ ಇದು ಏನೋ ಆಗಿರ್ಬೋದು, ಆದರೆ ಪೂರ್ತಿ ಯತ್ನಾಳ್ ಹೊರಗೆ ಹಾಕ್ತೀನಿ, ಯತ್ನಾಳ್ ಮುಗಿಸ್ಬಿಡ್ತೀನಿ ಅಂತ ಯಾರ ಮೂರ್ಖ ನನ್ನ ಮಕ್ಕಳು ತಿಳ್ಕೊಂಡಿದ್ರೆ ತಪ್ಪು.
ಶಿಸ್ತು ಕ್ರಮ ಏನು ಇಲ್ಲ ಹಂಗಾರೆ ಸದ್ಯಕ್ಕೆ.
ಮತ್ತಿಟ್ಟು ನಕ್ಕೋತ ಹೇಳಕತ್ತಿಲ್ಲ ಸುಸ್ತಕನ್ ಮಾರೆ, ಒಳ್ಳೆ ಕೆಲಸ ಮಾಡತ್ ಹೇಳ್ಯಾರ, ಮುಂದೆ ಒಂದು ದಿವಸ ಒಳ್ಳೆ ಭವಿಷ್ಯ ಐತೆ ಅಂತ ಹೇಳ್ಯಾರ.
ಸರ್, ಈಗ ಬಿಜೆಪಿಯಿಂದ 3 ಟೀಮ್ ಮಾಡಲಾಗಿದೆ ಸರ್ ವಕ್ಫ್ ಸಂಪುಟ.
ಸರ್ ಸರ್
ಯಾವ ಟೀಮ್ ಒಳಗೆ ತಾವಿಲ್ಲ, ಇದು ಪ್ರತ್ಯೇಕ ಹೋರಾಟ ಸರ್ ಹಂಗಿದ್ರೆ.
ನೋಡ್ರಿ, ಈ ಹೋರಾಟ ಪ್ರಾರಂಭ ಮಾಡಿದವ್ರೆ ನಾವೇ, ಮೊದಲೇ ಮಾಡಬೇಕಾಗಿತ್ತು. ನಾವು ಮುಂಜಾನೆ ಪ್ರೆಸ್ ಮೀಟ್ ಮಾಡಿದೀವಿ, ನಾವು ಮೊದಲ ಹಂತದ ಪ್ರವಾಸವನ್ನು ಘೋಷಣೆ ಮಾಡಿದೀವಿ. 12 ಗಂಟೆಗೆ ಅವ್ರು ಘೋಷಣೆ ಮಾಡಿದ್ರು. ಮೊದಲು ಹಂಗಾದ್ರೆ ಯಾರು? ನಾವು 2500 ಪುಟದ ಒಂದು ಮಾಹಿತಿ ಕೊಟ್ಟಿದ್ದೀವಿ. ನಾ ಹೇಳಿಲ್ಲ, ನಾ ಬಂದ್ಕೊಂಡು ಮೊದಲು ಅದನ್ನೇ ಹೇಳಿದೆ. ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ IAS ಅಧಿಕಾರಿಗಳು ಭಾಳ ಮೆಚ್ಚುಗೆ ವ್ಯಕ್ತಪಡಿಸಿ, ಇಷ್ಟು ಮಾಹಿತಿ, ಇಷ್ಟು ಕರಾಳ ಇದು ಇದು ಅನ್ನೋಂಥದ್ದು ನಾವು ಕೊಟ್ಟ ಬಹುಶಃ ಯಾವ ರಾಜ್ಯದಾಗೂ ಇದು ಹೋರಾಟ ಆಗಿಲ್ಲ. ಇದು ಫಸ್ಟು ಇಂಡಿಯಾದಾಗೆ ಫಸ್ಟು ನಮ್ಮ ಹೋರಾಟ ವಕಫ್.
ನಿಮ್ಮ ಹೋರಾಟವನ್ನು ಅವ್ರು ಫಾಲೋ ಮಾಡ್ತಾ ಇದಾರೆ ಈಗ ನಿಮ್ಮ ಇನ್ನೊಂದು ಟೀಮ್.
ಅದನ್ನು ನೀವು ಬರೀರಿ, ನಾ ಹೇಳೋದಲ್ಲ.
ಸರ್, ಈಗ ನಾಳೆ ಅಧಿವೇಶನದಾಗ ಯಾವುದ್ರ ಬಗ್ಗೆ ಚರ್ಚೆ ಜಾಸ್ತಿ ಮಾಡೋದು?
ನಾಳೆ ಅಧಿವೇಶನದಾಗ ವಕಫ್ ಚರ್ಚೆ ಮಾಡ್ತೀವಿ. ನಂತರ ನಮ್ಮ ಮೀಸಲಾತಿ ಏನು ಪಂಚಮಸಾಲಿ ಉಳಿದ ಎಲ್ಲರಿಗೂ 2A ಅಥವಾ 2D ಕೊಡ್ಬೇಕನ್ನೋಂಥದ್ದು.
ಅದ್ರ ಜೊತೆಗೆ ಕುರುಬ ಸಮಾಜಕ್ಕೆ STL ಸೇರಿಸ್ಬೇಕು ಅನ್ನೋಂಥ ಚರ್ಚೆ ಮಾಡ್ತೀವಿ. ಅಲ್ಲಿಂದ ಕೃಷ್ಣಾ ಮೇಲ್ದಂಡೆ ಯೋಜನೆ ಏನಿವತ್ತು ಸುಮಾರು 1.5 ಲಕ್ಷ ಕೋಟಿ ರೂಪಾಯಿ ಬೇಕಾಗಿದೆ. ನಾನು ಮೊದಲು ನಮ್ಮ ಸ್ಪೀಕರ್ಗೆ ಪತ್ರ ಬರೆದಿದ್ದೇನೆ. ಮೊದಲ ದಿವಸನೇ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗಬೇಕು. ಪ್ರತಿ ಸಲ ವ್ಯವಸ್ಥಿತವಾಗಿ ವಿಧಾನಮಂಡಲದಲ್ಲಿ ಉತ್ತರ ಕರ್ನಾಟಕವನ್ನು ಕೊನೆಗಿಡ್ತಾರೆ. ಕೊನೆಗೆ ಗುರುವಾರ ಅಥವಾ ಶುಕ್ರವಾರ ಇಡೋದ್ರಿಂದ ಯಾವ ಶಾಸಕರೂ ಇರುವುದಿಲ್ಲ. ನಮಗೊಮ್ಮೊಮ್ಮೆ ಕೋರಂ ಆಗುವಷ್ಟು ಶಾಸಕರು ಇರುವುದಿಲ್ಲ. ಆದ್ದರಿಂದ ಉತ್ತರ ಕರ್ನಾಟಕದ ಬಗ್ಗೆ ಕೇವಲ ಒಂದು ರೀತಿ ನಾಮಕೆ ವಾಸ್ತೆ ಚರ್ಚೆ ಆಗ್ತಾಯಿದೆ. ಅದಕ್ಕೆ ನಾನು ಸ್ಪೀಕರ್ ಅವ್ರಿಗೆ ಪತ್ರ ಬರೆದಿದ್ದೇನೆ. 9ನೇ ತಾರೀಕಿಗೆ ಏನು ಸದನ ಪ್ರಾರಂಭ ಆಗ್ತದೆ, ಅವತ್ತಿನಿಂದ ಉತ್ತರ ಕರ್ನಾಟಕದ ಚರ್ಚೆ ಮೊದಲಾಗಬೇಕು. ಅಲ್ಲಿಂದ ಬೇರೆ ಬೇರೆ ಚರ್ಚೆ ತಗೋರತ್ತೆ.
ಸರ್, 10ನೇ ತಾರೀಕಿನ ಹೋರಾಟ ಸರ್, ಟ್ರ್ಯಾಕ್ಟರ್ ಹೋರಾಟ, ಟ್ರ್ಯಾಕ್ಟರ್ ಅಲ್ಲಿ ಹೆಂಗಿರುತ್ತೆ?
ಹಾಂ, ಮಾಡ್ತೀವಿ, ಹೋರಾಟ ಮಾಡ್ತೀವಿ. ನಮ್ಮ ಗುರುಗಳು ಈಗಾಗಲೇ ನಮಗೆಲ್ಲ ಕರೆ ಕೊಟ್ಟಾರೆ. ನಾಳೆ ಮತ್ತೆ ನಾವು ಬೆಳಗಾವಿಯಲ್ಲಿ ಸಭೆ ಸೇರ್ತಾ ಇದ್ವಿ ಮಧ್ಯಾಹ್ನ 3 ಗಂಟೆಗೆ. ಈ ಹೋರಾಟ ಯಾವ ರೀತಿ ಇರಬೇಕು, ಸರ್ಕಾರ ಏನೋ ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದು ಅಥವಾ ಗುಂಡು ಹಾರಿಸೋದು ಮಾಡಿದ್ರೆ 24 ತಾಸಿನಲ್ಲಿ ಸರ್ಕಾರ ಈ ರಾಜ್ಯದಲ್ಲಿ ಇರುವುದಿಲ್ಲ. ನಾನು ಗಂಭೀರ ಎಚ್ಚರಿಕೆ ಕೊಡ್ತೇನೆ. ಮತ್ತು ಯಾರು ಕಾಂಗ್ರೆಸ್ನಲ್ಲಿ ನಮ್ಮ ಸಮಾಜದವರು ಶಾಸಕರಿದ್ದಾರೆ, ಅವರ ಅಗ್ನಿ ಪರೀಕ್ಷೆ ಇದೆ. ಅವರೇನಾದರೂ ನಾನು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದಾಗ ಬೆಂಬಲ ಕೊಡದೇ ಇದ್ದರೆ, ಪ್ರತಿಭಟನೆಯಲ್ಲಿ ಭಾಗವಹಿಸದೇ ಇದ್ದರೆ ಅವರು ಸಮಾಜದ ಮುಂದೆ ಮುಂದೆ ಚುನಾವಣೆಗೆ ಬರಲೇಬೇಕಾಗ್ತದೆ. ಅವಾಗ ಜನ ಉತ್ತರ ಕೊಡ್ತಾರೆ ಅವ್ರಿಗೆ. ನನ್ನ ಹೆಸರು ಏನೈತೆ?
ಸರ್, ಶಾಮನೂರ್
ಎಷ್ಟು ಈ ಆಕ್ರೋಶ ವ್ಯಕ್ತಪಡಿಸೋರು ಎಷ್ಟು ಆಕ್ರೋಶ ಹಾಕ್ಯಾರ್ರಿ ಅವರು? ಯಾರು ವಿಭೂತಿ ತಯಾರು ಮಾಡ್ತಾರೇನ್ರಿ ಅವರು? ಹಾಂ, ದೊಡ್ಡ ದೊಡ್ಡ ಮೆಡಿಕಲ್ ಕಾಲೇಜ್ ಕಟ್ಟ್ಯಾರಪ್ಪ. 1,000 ಆಕಳ ಕಟ್ಟೋದು ಅಂತ ಯಾವ ಕರ್ನಾಟಕದಾಗ ಅದ? ನಾನು ಒಬ್ಬರೇ ರಾಜಕಾರಣಿ.
ಹೆಸರು ಹೇಳ್ರಿ ಸರ್, ಹೆಸರು ಏತಾರ್ರಿ ಬಾಪು.
ಲಿಂಗಾಯತ್ ನಾಯಕರಾಗಿ ಬಸವಣ್ಣನವರಿಗೆ ಅಗೌರವ ತರುವಂತ ಮಾತು ಹೇಳಿದ್ದಾರೆ ಯತ್ನಾಳ್ ಅವರು.
ಅವ್ರಿಗೇನು ಗುರ್ತೈತಿ? ಬಿಜಾಪುರ ಬಾಗಲಕೋಟೆ ಜನರಿಗೆ ಗುರ್ತೈತಿ. ಏನು ಹೇಳ್ಯಾರ ಇವ್ರು? ಏನು ಹೇಳ್ಯಾರ ನಮ್ಮ ಸರ್ವಜ್ಞ? ಏನು ಹೇಳ್ಯಾರ ಹೇಳ್ರಿ ಅದನ್ನು. ಸರ್ವಜ್ಞ ಹೇಳ್ತಾರೆ ಒಂದು ಕಡೆ, ಸರ್ವಜ್ಞನರು ಒಪ್ತಾರಿಲ್ಲ ಅವರು. ಹಾಂ, ಸರ್ವಜ್ಞನ ವಚನಗಳನ್ನು ನೋಡತ್ತ ಹೇಳ್ರಿ. ಪೇಜ್ ನಂಬರ್ 167, ಅದ್ರಾಗ 991, ನಂದಿಯ ಹೆಸರಿನವ ನೊಂದು ರಾಜ್ಯವ ನಾಳಿದ, ನೊಂದು ರಾಜ್ಯವ ನಾಳಿ ಬಂಧನ ಪಟ್ಟು ಭಯಪಟ್ಟು ನೀರಿನೋಳು ಸಂದು ಹೋದಾನು ಸರ್ವಜ್ಞ ಅಂತ. ನಂದಿಯ ಹೆಸರಿನವ ಅಂದ್ರೆ ಯಾರು? ನಂದಿ ಅಂದ್ರೆ ಬಸವಣ್ಣ. ನೊಂದು ರಾಜ್ಯವನಾಳಿ, ಪ್ರಧಾನಮಂತ್ರಿ ಇದ್ದಿದ್ದು ಕರೆ ಬಸವಣ್ಣ. ಅಲ್ಲಿಂದ ಬಂಧನ ಪಟ್ಟು ಭಯಪಟ್ಟು ನೀರಿನೋಳು ಸಂದು ಹೋದಾನು ಸರ್ವಜ್ಞ ಸರ್ವಜ್ಞ ಹೇಳ್ಯಾನ. ಇದನ್ನ ಬಸವಣ್ಣವರ ವಿಚಾರಕ್ಕೆ ತಕ್ಕಂತೆ ಸಾಕಷ್ಟು ಚರ್ಚೆ ಆಗಲಿ. ಇದು ನಾನು ಬರೇ ಕ್ಷಮೆ ಬಿಡೋದ್ರಿಂದ ಏನೂ ಆಗುವುದಿಲ್ಲ.
ಯಾರೇ ನಾಲಿಗೆ ಕತ್ತರಿಸ್ತೀನಿ, ಬಾಯಿಗೆ ಬಿಟ್ಟು ಹಾಕ್ತೀನಿ ಅಂದ್ರೆ ಅವ್ರಿಗೇನಾರೇ ಮಾನ ಮರ್ಯಾದೆ ಬಸವಣ್ಣನ ಏನಾದರೂ ಅನುಯಾಯಿಗಳಿದ್ರೆ ಅವ್ರು ಯಾರೂ ಬಸವಣ್ಣನ ಅನುಯಾಯಿಗಳೇ ಅಲ್ಲ. ಬಸವಣ್ಣ ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಅಂದರೆ ನರಕ ಅಂತ ಹೇಳ್ದಂಥ ಬಸವಣ್ಣನ ವಚನ ಹೇಳೋರು ನಾಲಿಗೆ ಕತ್ತರಿಸ್ತೀನಿ, ಬಾಯಿ ಬಂದ್ ಮಾಡ್ತೀನಿ, ಹೊರಗಡೆ ಬರಲಿ, ಅವ ಇಲೆಕ್ಷನ್ದಾಗ ಸೋಲಿಸ್ತೀನಿ ಅನ್ನೋರು ಎಲ್ಲ ಡೂಪ್ಲಿಕೇಟ್ ಸ್ವಾಮಿಗಳು, ಡೂಪ್ಲಿಕೇಟ್ ಬಸವಣ್ಣನ ಅಭಿಮಾನಿಗಳು.
ಶಾಮನೂರ್ ಅವ್ರು ಭಾಳ ಚಂದ ಮಾತಾಡ್ತಾರೆ ಸರ್. ಶಾಮನೂರ್ ಶಿವಶಂಕರಪ್ಪ ಅವ್ರು ಸರ್.
ಮಾತಾಡ್ತಾರೋ ಏನು ಕೆಲಸ ಐತಿ? ಒಂದರೆ ಬಸವ ಭವನ ಅಂತ ಎಲ್ಲಾರು ಕಟ್ಟಾರೇನ್ರಿ ಅವ್ರು? ದಾವಣಗೆರೆ ಬಸವ ಭವನ ಕಟ್ಟ್ಯಾರೆ.
ಏ ಪಕ್ಕು
ಬಸವೇಶ್ವರ ಹೆಸರು ಎಲ್ಲಾರು ಇಟ್ಟಾರೆ. ಮೆಡಿಕಲ್ ಕಾಲೇಜ್ಗೆ ಇಡಬೇಕಾಗಿತ್ತು ಬಸವೇಶ್ವರ ಅಂತ, ಎಲ್ಲ ತಮ್ಮ ಹೆಸರು ಇಟ್ಟುಕೊಂಡಾರ. ಅವರಿಂದ ಏನು ಬಸವಣ್ಣ ಬಗ್ಗೆ ಹೇಳುವ ನೈತಿಕತೆ ಐತಿ?
ಸರ್,
ಸರ್, ಈಗ ಅಲ್ಪಸಂಖ್ಯಾತ ಶಿಕ್ಷಣ ಕಾಯ್ದೆಯನ್ನು ತಿದ್ದುಪಡಿ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಒಪ್ಪಿಗೆ ಸೂಚಿಸಿದೆ.
ಇವತ್ತು ಕ್ಯಾಬಿನೆಟ್ ಅಲ್ಲಿ ಪಾಸ್ ಆಗಿದೆ ಸರ್.
ಏನು ಮಾಡೋರ್ ಅದ್ರೊಳಗೆ?
ವಿಶೇಷ ಸ್ಥಾನ ಅಂತ ಕೊಡ್ತಾರೆ.
ತಿದ್ದುಪಡಿ ಮಾಡೋದು ಅಲ್ಪಸಂಖ್ಯಾತ ಶಿಕ್ಷಣ ಕಾಯ್ದೆ.
ಸ್ಥಾನಮಾನ.
ಆ ಸಿದ್ದರಾಮಯ್ಯ ಅಂದ್ರೆ ಹೆಚ್ಚು ಕಡಿಮೆ ಪಾಕಿಸ್ತಾನ ಮಾಡ್ಬೇಕತ್ತಾರೆ ಕರ್ನಾಟಕ. ಸಾಬುರ್ದ ಅಂದ್ರೆ ಭಾಳ ಪ್ರೀತಿ ಸಿದ್ದರಾಮಯ್ಯ. ನಮ್ಮ ಹಿಂದೂಗಳ ಪೇಟ ಅಂದ್ರೆ ಭಾಳ ಅವ್ರಿಗೆ ಬ್ಯಾನೆ ಆಗ್ತದೆ, ಕುಂಕುಮ ಹಚ್ಚೋದು ಬ್ಯಾನೆ ಆಗ್ತದೆ. ಅವ್ರಿಗೆ ಮುಸ್ಲಿಮರಿಗೆ ಕಾಂಟ್ರಾಕ್ಟರ್ದಾಗ ರಿಸರ್ವೇಷನ್ ಅಂತೆ, ಶಿಕ್ಷಣದಾಗ ರಿಸರ್ವೇಷನ್ ಅಂತೆ. ಅವ್ರು ಏನು ಮಾಡ್ತಾರೆ ಮಾಡಲಿ, 3 ವರ್ಷ ನಮ್ಮ ಸರ್ಕಾರ ಬರ್ತೈತಿ, ಇವ್ರು ಎಲ್ಲ ಮಾಡಿದ್ದನ್ನು ಎಲ್ಲ ಮತ್ತೆ ಕಿತ್ತೆ ಹಾಕ್ತಾರೆ. ನಮ್ಮ ಸರ್ಕಾರ ಬರೋದು ಗ್ಯಾರಂಟಿನೇ, ಅವಾಗೆಲ್ಲ ತೆಗೆದು ಹಾಕ್ತಾರೆ.
ಅಂತ 3 ವರ್ಷ ಆದ್ಮೇಲೆ ಬರ್ತದ, ಈಗ ಬರ್ತದ.
ಸರ್ಕಾರ ಸರ್.
ಅವ್ರು ನೋಡೋಣಲ್ರಿ 3 ವರ್ಷ DK Shivakumar ಏನು ಮಾಡ್ತಾರೆ ನೋಡೋಣ. ಯಾಕಂದ್ರೆ ನಿನ್ನೆ ಬರೀ ಸಿದ್ದರಾಮಯ್ಯ ಫೋಟೋನೇ ಇದ್ದು, DK Shivakumar ಫೋಟೋನೇ ಇರಲಿಲ್ಲ ಅಲ್ಲಿ. ಅದರ ಅರ್ಥ ಸಿದ್ದರಾಮಯ್ಯನವರ ನಿನ್ನೆಯ ಒಂದು ಅವರ ಏನೋ ಒಂದು ಯಾವ ಸ್ವಾಭಿಮಾನಿ ಅಲ್ರಿ, ಯಾವುದದು ಆ ದುರಾಭಿಮಾನಿ ಸಮಾವೇಶ ಅಲ್ರಿ ಅದು.
ಹಾಂ
ಅದನ್ನ ನೋಡಿಬಿಟ್ರೆ ಅದು ಸಿದ್ದರಾಮಯ್ಯನ ಶಕ್ತಿ ಪ್ರದರ್ಶನ ಐತಿ.
ಅದೇ ಭಾಷಣದಲ್ಲಿ ಅವ್ರು ಬಂಡ್ಯಾಗ ಇಲ್ಲಿ ಬೆನ್ನಿಗೆ ನಿಂತೀನಿ ಅಂತ ಹೇಳಿದಾರೆ ಸರ್ DK Shivakumar.
ಆ ಕನಕಪುರ ಬಂಡೆ ಏನೈತಲ್ಲ, ನೀವು ಹಿಂಗೆ ಹೊಡೆದ್ರೆ ವರ್ಟಿಕಲ್ ಹೊಡೆದ್ರೆ ಹಿಂಗೆ ಹೊಡಿತೈತಿ, ಹಿಂಗೆ ಹೊಡೆದ್ರೆ ಹಿಂಗೆ ಹೊಡಿತೈತಿ. ನಮ್ಮ ಉತ್ತರ ಕರ್ನಾಟಕ ಕರಿಕಲ್ಲ ಐತಿ, ನೀವು ಯಾಕಡೆ ಹೊಡೆದ್ರೆ ಯಾಕಡೆ ಹೊಡಿದಿಲ್ಲ. ಇದು ನಮ್ಮದು ಕರಿಕಲ್ಲ. ಅದು ಬಂಡಿ ಏನು ಹೇಳ್ತಾರೆ, ಸುಡ್ಗಾಡ ಬಂಡಿ.